ಶುಚಿತ್ವದಲ್ಲಿ ಸಂತೋಷ ನೆಲೆಸಿರುತ್ತದೆ. ಯಾರ ಸೋಫಾದ ಮೇಲೆ ಹರಡಿರುವ ಕಸ, ಯಾವ ಮನೆಯಲ್ಲಿ ಜೇಡರ ಬಲೆ ಧೂಳು ತುಂಬಿರುತ್ತದೆಯೋ, ವಸ್ತುಗಳು ಅಸ್ತವ್ಯಸ್ತವಾಗಿರುತ್ತದೆಯೋ, ಶೌಚಾಲಯ ಮತ್ತು ಬಾತ್ರೂಮ್ಗಳು ಶುಚಿಯಾಗಿರುವುದಿಲ್ಲವೋ, ಕೊಳೆತ ಒಡೆದ ವಸ್ತುಗಳು, ಹಳೆಯ ವಸ್ತುಗಳು ನಿಮ್ಮ ಜೊತೆಲಿರುತ್ತೋ ಅಲ್ಲಿವರೆಗೂ ನಿಮ್ಮ ಲೈಫಲ್ಲಿ ಯಾವುದು ಒಳ್ಳೆಯದು ನಡೆಯಲ್ಲ. ನೆಗೆಟಿವಿಟಿ ತುಂಬಿಕೊಂಡಿರೋ ಜಾಗದಲ್ಲಿ ಪಾಸಿಟಿವ್ ಮನಸ್ಥಿತಿ ಬರೋಕ್ಕೆ ಸಾಧ್ಯ ಇಲ್ಲ. ದೈಹಿಕವಾಗಿ ಮಾನಸಿಕವಾಗಿ ನಮ್ಮ ಸಾಮರ್ಥ್ಯವನ್ನು ಕುಗ್ಗಿಸ್ತಾ ಹೋಗುತ್ತೆ ಅಂತ ಒಂದು ಸರ್ವೆ ಪ್ರಕಾರ 500 ಟಾಯ್ಲೆಟ್ಗಳನ್ನು, 500 ಮನೆಗಳನ್ನು ಸರ್ವೆ ಮಾಡಿದ್ರಂತೆ. ಯಾವ್ಯಾವ ಮನೆಗಳಲ್ಲಿ ಟಾಯ್ಲೆಟ್ ಕ್ಲೀನಾಗಿತ್ತು ಆ ಮನೆಗೂ, ಯಾವ್ಯಾವ ಮನೆಗಳಲ್ಲಿ ಟಾಯ್ಲೆಟ್ಗಳು ಕ್ಲೀನಾಗಿಲ್ಲ ಆ ಮನೆಗಳಿಗೂ ಸಂತೋಷ, ನೆಮ್ಮದಿ ಮತ್ತು ಹಣನ ನೋಡಿದಾಗ ಸಾಕಷ್ಟು ವ್ಯತ್ಯಾಸವಿತ್ತಂತೆ. ಆರೋಗ್ಯದಲ್ಲಿ ಎಲ್ಲದರಲ್ಲೂ ಕೂಡ. ಯಾರು ಮನೇಲಿ ಅದನ್ನು ಸುಮ್ಮನೆ ದುಡ್ಡಲ್ಲಿ ಅಳೆದು ನೋಡಿರೋದಾದರೆ 5,80,000 ರೂಪಾಯಿ ಅನ್ನೋ ಅಷ್ಟು ವ್ಯತ್ಯಾಸ ಇತ್ತಂತೆ. ಇವರ ಇನ್ಕಮ್ಗೂ ಟಾಯ್ಲೆಟ್ ಚೆನ್ನಾಗಿರೋ ಇನ್ಕಮ್ ಹಣದ ಒಂದು ಸ್ಥಿತಿಗೂ, ಟಾಯ್ಲೆಟ್ ಸರಿಯಾಗಿ ಇಟ್ಕೊಳ್ದೇ ಇರೋರ ಹಣದ ಸ್ಥಿತಿ ಮಾಡ್ತೀವಿ. ಆ್ಯಂಡ್ ಎವ್ರಿ ಮಂತ್ ಒನ್ಸ್ ನಮ್ಮ ಸ್ಕ್ರೀನ್ಗಳು, ಕಿಟಕಿಗಳಲ್ಲಿರೋ ಸ್ಕ್ರೀನು ಎಲ್ಲವೂ ಕೂಡ ವಾಶ್ ಮಾಡ್ತೀವಿ, ಮತ್ತು ಹೊಸದನ್ನು ಹಾಕ್ತೀವಿ. ಆ್ಯಂಡ್ ರೂಮಲ್ಲೂ ಕೂಡ ಒಂದೇ ಥರ ಇರೋದಕ್ಕೆ ಬಿಡಲ್ಲ. ಈ ತಿಂಗಳು ಬೇರೆ ಕಲರ್ ಸ್ಕ್ರೀನ್ ಹಾಕಿದರೆ ನೆಕ್ಸ್ಟ್ ಮಂತು ಬೇರೆ ರೂಮಲ್ಲಿರೋ ಸ್ಕ್ರೀನ್ನ ಈ ರೂಮಿಗೆ ಹಾಕೋದು, ಒಂದು ಡಿಫ್ರೆಂಟ್ ಚೇಂಜ್ ಇರುತ್ತೆ ಅಂತ. ಈವನ್ ನಾನು ಝೀರೋ ಕ್ಯಾಂಡಲ್ ನಮಸ್ತೆ. ಸೂಕ್ತ ಮನಸ್ಸಿನ ರಹಸ್ಯ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವಾರ್ಕಾಡಿ ಅವರು. ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಆ್ಯಂಡ್ ನಿಮ್ಗೆ ನಿಜವಾಗ್ಲೂ ಇದು ಇನ್ಫಾರ್ಮೇಷನ್ ಇದೆ, ಕಲಿತಾ ಇದ್ದೀವಿ, ಯೂಸ್ ಆಗ್ತಾ ಇದೆ ಅಂದರೆ, ಇಷ್ಟ ಆಗ್ತಾ ಇದೆ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ, ತುಂಬ ಅವಶ್ಯಕತೆ ಇದೆ. ಸೊ ನಮ್ಮ ಚಾಪ್ಟರ್ ಹೆಸರೇನು ಅಂತ ನೋಡೋಣ. ಯಶೋ ಯಜ್ಞ, ಇದು ಯಶಸ್ಸಿನ ಮೊದಲ ಹೆಜ್ಜೆ. ಯಶೋ ಯಜ್ಞ, ಇದು ಯಶಸ್ಸಿನ ಮೊದಲ ಹೆಜ್ಜೆ ಏನು ಅಂತ ನೋಡೋಣ. ಎಲ್ಲ ಯಶಸ್ವಿ ವ್ಯಕ್ತಿಗಳಲ್ಲೂ ಸಾಮಾನ್ಯವಾಗಿ ಗೋಚರಿಸುವ ಒಂದು ಗುಣ ಇದೆ. ಅದೇನು ಅಂದರೆ ಆರ್ಗನೈಸ್ಡ್ ಆಗಿರ್ತಾರೆ.
ಅವ್ರು ಯಾವಾಗಲೂ ಕೂಡ ಆರ್ಗನೈಸ್ಡ್ ಆಗಿರ್ತಾರೆ. ಕನ್ಫ್ಯೂಷನ್ಸ್ ಅವ್ರಿಗೆ ಯಾಕಿರಲ್ಲ? ಯಾಕಂದರೆ ಅವ್ರ ಸುತ್ತ ಇರೋ ಜಾಗದಲ್ಲೂ ಕನ್ಫ್ಯೂಷನ್ಸ್ ಇರೋದಿಲ್ಲ. ಹೇಗೆ ಅಂತ ನೋಡೋಣ. ನಮ್ಮ ಅಂತರಂಗ ಬಹಿರಂಗ ಅಂದರೆ ಒಳಗಿದ್ದದ್ದನ್ನೇ ನಾವು ಹೊರಗಡೆ ಪ್ರಕಟಿಸ್ತೀವಿ, ಹೊರಗಡೆ ನೋಡಿರೋದನ್ನೇ ಒಳಗಡೆ ಫೀಲ್ ಮಾಡ್ತೀವಿ, ಯೋಚನೆ ಮಾಡ್ತೀವಿ. ಒಳಗಡೆ ಇದ್ದಿದ್ದನ್ನು ಹೊರಗಡೆ ಪ್ರಕಟ ಮಾಡ್ತೀವಿ, ಹೊರಗಡೆ ನೋಡಿರೋದನ್ನು ಒಳಗಡೆಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದು ನಮ್ಮ ಭಾವನೆ ಆಗುತ್ತೆ. ನೀವು ಬದುಕನ್ನು ಅತ್ಯಂತ ಆನಂದ, ಸಮೃದ್ಧಿ, ನೆಮ್ಮದಿ, ಆರೋಗ್ಯದಿಂದ ಜೀವಿಸಬೇಕಂದ್ರೆ ಇದನ್ನೇ ನಾವು ಮೊದಲ ಹೆಜ್ಜೆ. ಅಂದರೆ ನಾವು ಪ್ರಕಟ ಮಾಡೋದು, ನಾವು ಒಳಗಡೆ ಹಾಕೋ ಯೋಚನೆ, ನಮ್ಮ ಭಾವನೆ ಏನು ಕ್ರಿಯೇಟ್ ಆಗುತ್ತೆ, ಅದು ನಿಮ್ಮ ಲೈಫಲ್ಲಿ ಯಾವ ಥರದ ಭಾವನೆ ಕ್ರಿಯೇಟ್ ಆಗುತ್ತೆ ಅನ್ನೋದ್ರ ಮೇಲೆ ನಮ್ಮ ಜೀವನ ನಿಂತಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಮೊದಲ ಹೆಜ್ಜೆ ತುಂಬ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ನನಗೆ ತುಂಬ ಇಷ್ಟ ಈ ಚಾಪ್ಟರು. ಮುಂಚೆ ಇದನ್ನು ನಾನು ತುಂಬ ನಮ್ಮ ಸೀತಾಳಬಾವಿ ಅವರ ಪುಸ್ತಕದಲ್ಲಿ ನಾವು ಲಾಸ್ಟ್ ವರ್ಷ ಓದಿದ್ವಿ ಅಲ್ವಾ, ಪರ್ಫೆಕ್ಷನಿಸ್ಟ್ ಆಗಬೇಡಿ ಅಂತ. ಸೊ ಇದರಲ್ಲಿ ಎಲ್ಲವೂ ಎಷ್ಟು ಸೂಕ್ಷ್ಮವಾಗಿ ತಿಳ್ಕೋಬೇಕು ಅಂದರೆ ಇಲ್ಲಿ ಆರ್ಗನೈಸ್ಡ್ ಆಗಿರೋದ್ರ ಬಗ್ಗೆ ಹೇಳಿದ್ದಾರೆ ಆ್ಯಂಡ್ ಅದು ಹೇಗೆ ನಮ್ಮ ಸಬ್ಕಾನ್ಷಿಯಸ್ ಮತ್ತು ಕಾನ್ಷಿಯಸ್ಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಅಂದರೆ ನಾವು ಪ್ರತಿ ಕೆಲಸದ ಮಹತ್ವ ತಿಳ್ಕೊಂಡಾಗ ಏನಾಗುತ್ತೆ, ಇನ್ನಷ್ಟು ನಮಗೆ ಒಂದು ಮೋಟಿವೇಶನ್ ಆಗಿರ್ಬೋದು, ಭರವಸೆ ಆಗಿರ್ಬೋದು, ಸ್ಪಷ್ಟತೆ ಆಗಿರ್ಬೋದು ಸಿಗುತ್ತೆ. ಹಾಗಾಗಿ ಆಯಿತಾ. ಸೊ ಇವಾಗ ನಾವು ಆರ್ಗನೈಸ್ಡ್ ಆಗಿರೋದನ್ನು ಹಾಗೆ ತಿಳ್ಕೊಳ್ಳೋಣ, ಬಟ್ ಪರ್ಫೆಕ್ಷನಿಸ್ಟ್ ಅಂತ ಪ್ರೆಷರು ಹಾಕೋಬಾರ್ದು ಅಂತ ನಾವು ಅಲ್ಲಿ ಕಲ್ತಿದ್ವಿ. ಪ್ರೆಷರ್ ಹಾಕ್ಕೊಳ್ದೆ ನಾವು ಹೇಗೆ ಆರ್ಗನೈಸ್ಡ್ ಆಗಿರಬೇಕು ಅಂತ ಇಲ್ಲಿ ಕಲಿತೀವಿ. ಸೊ ಶುಚಿತ್ವದಲ್ಲಿ ಸಂತೋಷ ನೆಲೆಸಿರುತ್ತದೆ. ಯಾರ ಸೋಫಾದ ಮೇಲೆ ಹರಡಿರುವ ಕಸ, ಯಾವ ಮನೆಯಲ್ಲಿ ಜೇಡರ ಬಲೆ ಧೂಳು ತುಂಬಿರುತ್ತದೆಯೋ, ವಸ್ತುಗಳು ಅಸ್ತವ್ಯಸ್ತವಾಗಿರುತ್ತದೆಯೋ, ಶೌಚಾಲಯ ಮತ್ತು ಬಾತ್ರೂಮ್ಗಳು ಶುಚಿಯಾಗಿರುವುದಿಲ್ಲವೋ, ಕೊಳೆತ ಒಡೆದ ವಸ್ತುಗಳು, ಹಳೆಯ ವಸ್ತುಗಳು ನಿಮ್ಮ ಜೊತೆಲಿರುತ್ತೋ ಅಲ್ಲಿವರೆಗೂ ನಿಮ್ಮ ಲೈಫಲ್ಲಿ ಯಾವುದು ಒಳ್ಳೆಯದು ನಡೆಯಲ್ಲ. ನೆಗೆಟಿವಿಟಿ ತುಂಬಿಕೊಂಡಿರೋ ಜಾಗದಲ್ಲಿ ಪಾಸಿಟಿವ್ ಮನಸ್ಥಿತಿ ಬರೋಕ್ಕೆ ಸಾಧ್ಯ ಇಲ್ಲ. ದೈಹಿಕವಾಗಿ ಮಾನಸಿಕವಾಗಿ ನಮ್ಮ ಸಾಮರ್ಥ್ಯವನ್ನು ಕುಗ್ಗಿಸ್ತಾ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಇದರ ಅರ್ಥ ಏನು? ನಾವು ಒಳಗಡೆನೂ ಕ್ಲೀನ್ ಆಗಬೇಕು, ಅಂತರಂಗ ಬಹಿರಂಗ ಹೊರಗಡೆ ಜಾಗನೂ ನಾವು ಕ್ಲೀನಾಗಿ ಇಟ್ಕೋಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ನಿಮಗೆ ಗೊತ್ತಾ, ಕ್ಲೀನ್ ಮಾಡೋದು ಕೂಡ ಮನಸ್ಸಿಗೆ ಆದಷ್ಟು ರಿಲೀಫ್ ನೀಡುತ್ತೆ ಅಂತ. ಆ್ಯಂಡ್ ತುಂಬ ಜನ ನಮಗೆ ನಮ್ಮ ಕೌನ್ಸ್ಲಿಂಗ್ ಬರೋರಲ್ಲೆಲ್ಲ ಹೇಳ್ತಿರ್ತಾರೆ, ನಾನು ತುಂಬ ನೀಟ್ ಮ್ಯಾಮ್, ನಾನು ತುಂಬ ಆರ್ಗನೈಸ್ಡ್ ಮ್ಯಾಮ್, ನನ್ನ ಹಸ್ಬೆಂಡ್ ತುಂಬ ಕೆದರು ಬಿಡ್ತಾರೆ, ನನ್ನ ಮಕ್ಕಳು ಹಂಗೆ ಮಾಡಿಬಿಡ್ತಾರೆ, ನಂಗೆ ಕೋಪ ಬರುತ್ತೆ ಅಂತ. ಬಟ್ ಯಾವುದೇ ಕೆಲಸನಾಗಿರ್ಬೋದು ನಾವು ಲವ್ವಿಂದ ಮಾಡಬೇಕು. ಆ್ಯಂಡ್ ನಿಧಾನವಾಗಿ ಅದು ಮನೆಗೆಲ್ಲ ತಲುಪೋಕೆ, ನಾವು ಓದ್ತಾ ಇರೋದೇ ಸಬ್ಕಾನ್ಷಿಯಸ್ ಅಲ್ವಾ, ಸ್ಟ್ರಾಂಗಾಗಿ ಹಾಕ್ಕೊಳ್ಳಿ, ನಮ್ಮ ಮನೆಯವರೆಲ್ಲರೂ ಆರ್ಗನೈಸ್ಡ್ ಆಗಿದ್ದೀವಿ ಅಂತ ಸ್ಟ್ರಾಂಗಾಗಿ ಹಾಕ್ಕೊಳ್ಳಿ ಥಾಟು. ನಮ್ಮ ಮನೆಯವರೆಲ್ಲರೂ ಆರ್ಗನೈಸ್ಡ್ ಆಗಿದ್ದೀವಿ, ನನ್ನ ಹಸ್ಬೆಂಡ್ ಆರ್ಗನೈಸ್ಡ್ ಆಗಿದ್ದಾರೆ, ಮಕ್ಕಳು ತುಂಬ ಆರ್ಗನೈಸ್ಡ್ ಆಗಿದ್ದಾರೆ, ತುಂಬ ಕಾಮಾಗಿದ್ದಾರೆ, ತುಂಬ ಕ್ಲೀನಾಗಿದ್ದಾರೆ, ಅವ್ರ ಜಾಗನ ಅವರು ತುಂಬ ನೀಟಾಗಿ ಇಟ್ಕೊಳ್ತಿದ್ದಾರೆ ಅಂತ ಸಬ್ಕಾನ್ಷಿಯಸ್ಗೆ ಹಾಕ್ಕೊಳ್ಳಿ ಆ್ಯಂಡ್ ಅದನ್ನು ಹ್ಯಾಪಿಯಿಂದ ಕೆಲಸ ಮಾಡಿ ಅಂತ. ಸೊ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಮನಸ್ಸಿನ ಬಗ್ಗೆ ಸಂಶೋಧನೆ ನಡೆಸುವಾಗ ಇವರು ಮೇಡಮ್ ಅಂದರೆ ದೀಕ್ಷಿತಾ ಮೇಡಮ್ ಅವರು ಮನಸ್ಸಿನ ಬಗ್ಗೆ ಸಂಶೋಧನೆ ನಡೆಸುವಾಗ ಶುಚಿಗೊಳಿಸುವ ಕ್ರಿಯೆಯ ಬಗ್ಗೆ, ಕ್ಲೀನಿಂಗ್ ಸಂಬಂಧಪಟ್ಟಂಥ ಒಂದು ಕ್ರಿಯೆಯ ಬಗ್ಗೆ, ಅದು ಮನಸ್ಸಿನ ಮೇಲೆ ಬೀರುವ ಪ್ರಭಾವದ ಬಗ್ಗೆ ಬಹಳಷ್ಟು ತಿಳ್ಕೊಂಡಿದ್ದೀನಿ. ಅಂದರೆ ಟಾಯ್ಲೆಟ್ ಶುಚಿಗೊಳಿಸೋದು, ಹೋಂಡಾ ಮತ್ತು ಪ್ಯಾನಸೋನಿಕ್ ಕಂಪ್ನಿಯ ಸ್ಥಾಪಕರು ಅವರ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ರಂತೆ, ಫೆಂಗ್ ಶುಯಿ ಅಂತ ಹೇಳಿ. ಓಕೆ, ಯಾರು ಅವರ ಮನೆಯ ಟಾಯ್ಲೆಟ್ ಅವರು ಕ್ಲೀನ್ ಮಾಡ್ತಾರೆ ಅವರಿಗೆ ಅದೃಷ್ಟ ಬರುತ್ತಂತೆ, ಅದು ಅದೃಷ್ಟ ತರುತ್ತಂತೆ, ಯಶಸ್ಸಿಗೆ ಸಹಾಯ ಮಾಡುತ್ತಂತೆ ಅಂತ ಹೇಳಿದ್ರಂತೆ. ಒಂದು ಸರ್ವೆ ಪ್ರಕಾರ 500 ಟಾಯ್ಲೆಟ್ಗಳನ್ನು, 500 ಮನೆಗಳನ್ನು ಸರ್ವೆ ಮಾಡಿದ್ರಂತೆ. ಯಾವ್ಯಾವ ಮನೆಗಳಲ್ಲಿ ಟಾಯ್ಲೆಟ್ ಕ್ಲೀನಾಗಿತ್ತು ಆ ಮನೆಗೂ, ಯಾವ್ಯಾವ ಮನೆಗಳಲ್ಲಿ ಟಾಯ್ಲೆಟ್ಗಳು ಕ್ಲೀನಾಗಿಲ್ಲ ಆ ಮನೆಗಳಿಗೂ ಸಂತೋಷ, ನೆಮ್ಮದಿ ಮತ್ತು ಹಣನ ನೋಡಿದಾಗ ಸಾಕಷ್ಟು ವ್ಯತ್ಯಾಸವಿತ್ತಂತೆ ಆರೋಗ್ಯದಲ್ಲಿ ಎಲ್ಲದರಲ್ಲೂ ಕೂಡ. ಯಾರು ಮನೇಲಿ ಅದನ್ನು ಸುಮ್ಮನೆ ದುಡ್ಡಲ್ಲಿ ಅಳೆದು ನೋಡಿರೋದಾದರೆ 5,80,000 ರೂಪಾಯಿ ಅನ್ನೋ ಅಷ್ಟು ವ್ಯತ್ಯಾಸ ಇತ್ತಂತೆ ಇವರ ಇನ್ಕಮ್ಗೂ ಟಾಯ್ಲೆಟ್ ಚೆನ್ನಾಗಿರೋ ಇನ್ಕಮ್ ಹಣದ ಒಂದು ಸ್ಥಿತಿಗೂ, ಟಾಯ್ಲೆಟ್ ಸರಿಯಾಗಿ ಇಟ್ಕೊಳ್ದೇ ಇರೋರ ಹಣದ ಸ್ಥಿತಿಗೂ. ಅಂದರೆ ಟಾಯ್ಲೆಟ್ ಕ್ಲೀನ್ ಮಾಡೋದು ಕೂಡ ನಮ್ಮ ಲೈಫ್ಗೆ ಎಷ್ಟು ಮ್ಯಾಟ್ರು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದನ್ನು ಹೇಳಿರೋದು, ಈ ಸರ್ವೆ ಬಗ್ಗೆ ಮಾತಾಡಿರೋದು ಫೆಂಗ್ ಶೂಯೆ ಅಂತ ಹೇಳಿ ಹೋಂಡಾ ಕಂಪನಿಯ ಸಂಸ್ಥಾಪಕರು. ಓಕೆ, ಅದೇ ಥರ ಇವತ್ತು ಇನ್ನೊಂದು ಸಂಪತ್ತಿಗೂ ಶುಚಿತ್ವಕ್ಕೂ ನೇರ ಸಂಬಂಧವಿದೆ, ಕ್ಲೀನಿಂಗಿಗೂ ಸಂಪತ್ತಿಗೂ ನೇರ ಸಂಬಂಧವಿದೆ. ನಾನು 2023ಯಲ್ಲಿ ಮೇ ಬಿ ಮನಿ ಮ್ಯಾಜಿಕ್ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಅದು ನಮ್ಮ ಯೂಟ್ಯೂಬಲ್ಲಿ ಇಲ್ಲ, ಯಾವುದೋ ಒಂದು ಟ್ರೈನಿಂಗ್ ಸೆಷನಲ್ಲಿ ನಾನು ಕೊಟ್ಟಿದ್ದೆ ಮನಿ ಮ್ಯಾಜಿಕ್ ಅಂತ ಹೇಳಿ. ಅದರಲ್ಲಿ ಹೇಳಿದ್ದೀನಿ, ಮನಿ ನಮಗೆ ಹೆಂಗೆ ಗಲೀಜಾಗಿರೋ ಜಾಗದಲ್ಲಿ ಇಷ್ಟ ಆಗಲ್ವೋ ಇರೋದಕ್ಕೆ, ನಮಗೆ ಹೆಂಗೆ ಅದು ಕಿರಿಕಿರಿ ಹಿಂಸೆ ಹಾಕ್ತಾ ಇರುತ್ತೋ ಹಾಗೆ ಹಣಕ್ಕೂ ಕೂಡ ಆ ಎನರ್ಜಿ ಸೆನ್ಸ್ ಆಗುತ್ತೆ. ಲೈಕ್ ಅಲ್ಲಿರೋಕ್ಕೆ ಇಷ್ಟಪಡಲ್ಲ ಅದು. ಅದ್ಯಾಕೆ ಇಷ್ಟಪಡಲ್ಲ? Because ನಮ್ಗಲ್ಲಿರೋಕ್ಕೆ ಇಷ್ಟ ಇರೋದಿಲ್ಲ, ನಮ್ಮ ವೈಬ್ರೇಷನ್ಸ್ ನಮ್ಮ ಕೆಲಸದಲ್ಲಿ ಆಗ್ತಾ ಇರುತ್ತೆ. ಸೊ that ಅದು ನಮ್ಮ ಆರ್ಥಿಕ ಸ್ಥಿತಿ ಮೇಲೆ ಪ್ರಭಾವ ಬೀರುತ್ತೆ ಅಂತ ನಾನು ಒಂದು ಎಪಿಸೋಡಲ್ಲಿ ಹೇಳಿದ್ದೆ. ಅಂದರೆ ಮೇ ಬಿ ಒಂದು 2 years back ಒಂದು ಟ್ರೈನಿಂಗಲ್ಲಿ ಹೇಳಿದ್ದೆ ಮನಿ ಮ್ಯಾಜಿಕ್ ಅಂತ ಹೇಳಿ. ಓಕೆ, ಸೊ ಸಂಪತ್ತಿಗೂ ಮತ್ತು ಕ್ಲೀನಿಂಗಿಗೂ ಅದು ಕನೆಕ್ಟಿವಿಟಿ ಇದೆ ಅಂತ ಹೇಳ್ತಿದ್ದಾರೆ. ಜಪಾನ್ನಲ್ಲಿ ಆರ್ಥಿಕ ಯಶಸ್ಸನ್ನು ತಂದ್ಕೊಡುವಂತಹ ಉಸು ಸಮ ಮಯೋ ಅನ್ನೋ ಒಂದು ದೇವರನ್ನ ಪೂಜೆ ಮಾಡ್ತಾರಂತೆ. ಅಂದರೆ ಆ ದೇವ್ರು ಏನಕ್ಕೆ ಸಂಬಂಧಪಟ್ಟಿದ್ದು? ಟಾಯ್ಲೆಟ್ ದೇವರನ್ನ ಆರಾಧಿಸ್ತಾರಂತೆ. ಟಾಯ್ಲೆಟು ದೇವರು, ಟಾಯ್ಲೆಟ್ಗೂ ಒಂದು ದೇವರು ಅಂತ. ಈಗ ನಮಗೆ ಅಡುಗೆಗೆ ನಾವೇನು ಬೆಂಕಿ ಲೈಕ್ ಅಗ್ನಿದೇವ ಅಂತೀವಿ, ಆಹಾರಕ್ಕೆ ಅನ್ನಪೂರ್ಣೇಶ್ವರಿ ಅಂತೀವಿ, ಈ ಥರ ಹೇಗೆ ಹೇಳ್ತೀವೋ ಹಾಗೆ ಅವರು ಕೂಡ ಟಾಯ್ಲೆಟ್ಗೂ ಕೂಡ ಒಂದು ದೇವರು, ಉಸು ಸಮ ಮಯೋ ಅನ್ನೋದು ಅವರ ಟಾಯ್ಲೆಟ್ ದೇವರು. ಅದನ್ನು ಅವರು ಆರಾಧಿಸ್ತಾರಂತೆ. ಯಾಕೆ ಅಂದರೆ ಟಾಯ್ಲೆಟ್ ಶುಚಿಗೊಳಿಸುವ ಕ್ರಿಯೆ ನಮ್ಮಲ್ಲಿ ಈಗೋನ ಮೈನಸ್ ಮಾಡುತ್ತೆ, ಈಗೋನ ಕಡಿಮೆ ಮಾಡುತ್ತೆ, ಸಂಬಂಧಗಳಲ್ಲಿ ಪರಸ್ಪರ ಹೊಂದಾಣಿಕೆನ ಕ್ರಿಯೇಟ್ ಮಾಡುತ್ತೆ, ನಮ್ಮ ಎಲ್ಲ ಕೆಲಸಗಳಲ್ಲೂ ಕೂಡ ತುಂಬಾ ನಮಗೆ ಕ್ಲಾರಿಟಿ ಕೊಡುತ್ತೆ, ಎಲ್ಲರ ಜೊತೆಗೂ ಚೆನ್ನಾಗಿ ಬೆರೆಯುವ ಮನಸ್ಥಿತಿ ಕೊಡುತ್ತೆ, ಹೊಂದ್ಕೊಂಡು ಹೋಗುವ ಗುಣ ಕೊಡುತ್ತೆ, ನಮ್ಮಲ್ಲಿ ಏನು ಒಂದು ರೀತಿ ಡಿಸಿಪ್ಲಿನ್ನ ಕ್ರಿಯೇಟ್ ಮಾಡುತ್ತೆ. ಟಾಯ್ಲೆಟ್ ತೊಳೆಯಬೇಕಾದ್ರೆ ಸಣ್ಣ ಪುಟ್ಟ ಕಲೆಗಳನ್ನು ಉಜ್ಜಿ ತೆಗೆಯೋದ್ರಿಂದ ಏಕಾಗ್ರತೆ ಜಾಸ್ತಿ ಆಗುತ್ತೆ. ಈ ರೀತಿ ರಿಸರ್ಚ್ ಮಾಡಿದಾರಂತೆ. ಓಕೆ, ಜಪಾನಲ್ಲಿ ಇದನ್ನು ಆ್ಯಕ್ಚುಲಿ ಜಪಾನಲ್ಲಿ ನಮ್ಮ ಕಡೆ ಹೇಗೆ ಸ್ಕೂಲ್ ಪ್ರೈಮರಿ ಸ್ಕೂಲಿಂದ ಈಗ ಪ್ರೀ ನರ್ಸರಿ ಅಂತೆಲ್ಲ ಇರುತ್ತೆ, ಅಲ್ಲಿ 6 ವರ್ಷದ ಮಕ್ಕಳ ತನಕನೂ ಕೂಡ ಈ ಥರದ ಎಜುಕೇಷನ್ಸ್ಗಳನ್ನ ಕೊಡ್ತಾರಂತೆ ಜಪಾನಲ್ಲಿ. ಓಕೆ, ಆ್ಯಂಡ್ ಇನ್ನೊಂದು, ನಾನು ಆಧ್ಯಾತ್ಮದ ಕ್ಲಾಸು ಮೊದಲನೇ ಬಾರಿಗೆ ಸೇರಿಕೊಂಡಾಗ 2015ರಲ್ಲಿ ಕೊನೆ, 2015 ಕೊನೆಯಲ್ಲಿ ನಮಗೂ ಕೂಡ ಟಾಯ್ಲೆಟ್ ಕ್ಲೀನ್ ಮಾಡಿಸಿದ್ರು ಹೋಗ್ತಾ ಇದ್ದಂಗೆ. ಆ್ಯಂಡ್ ಅಲ್ಲಿ ನಾನು ಆ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಹೋದಾಗ IAS officer ಬಂದಿದ್ದರು, ಆಮೇಲೆ ಏನು IPS officer ಬಂದಿದ್ದರು, ಆಮೇಲೆ ಒಬ್ಬರು ಪೊಲಿಟಿಷಿಯನ್ ಮಗಳು ಬಂದಿದ್ದರು, ತುಂಬಾ ನೋನ್ ಪೊಲಿಟಿಷಿಯನ್ ಮಗಳು. ಆ ಒಂದು ಕ್ಲಾಸ್ಗೆ ಎಲ್ರಿಗೂ ವರ್ಕ್ ಕೊಟ್ಟರು, ಎಲ್ರಿಗೂ ಕ್ಲೀನ್ ಮಾಡೋಕ್ಕೆ ಕೊಟ್ಟರು, ಹೀಗೆ ಇರಬೇಕು ಅಂತ. ಸೊ ಅದು ನಮ್ಮ ಅಹಂಕಾರವನ್ನು ಕಡಿಮೆ ಮಾಡುತ್ತೆ, ನಾವೆಲ್ಲರೂ ಒಂದೇ ಅನ್ನೋ ಭಾವನ ಕ್ರಿಯೇಟ್ ಮಾಡುತ್ತೆ, ನಾನು ಇದನ್ನು ಮಾಡಬೇಕಾ ಅನ್ನೋದೇ ನಮ್ಮಿಂದ ಹೊರಟೋಗ್ಬಿಡುತ್ತೆ ಅಂತ ಹೇಳಿ ಇವತ್ತಿಗೂ ಕೂಡ ನಾನು ನನ್ನ ಮಾಸ್ಟರ್ ಏನಾದರೂ ಕ್ಲಾಸ್ಗಳನ್ನ ಕಂಡಕ್ಟ್ ಮಾಡಿದ್ರೆ ಆಸ್ ಎ ಅಸಿಸ್ಟ್ ಆಗಿ ನಾನು ಹೋಗ್ತೀನಿ, ಕ್ಲೀನ್ ಮಾಡೋದಕ್ಕೋಸ್ಕರನೇ ಹೋಗ್ತೀನಿ. ಆ್ಯಂಡ್ ಈಗಲೂ ಕೂಡ ನನಗೆ ಸಮಯ ಫ್ರೀ ಇದ್ದಾಗೆಲ್ಲ ನಾನು ಯಾವಾಗ ಫ್ರೀ ಇರ್ತೀನಿ ಆವಾಗ ಕೆಲವೊಂದು ಜಾಗಗಳು ಅಂದರೆ ದೇವಸ್ಥಾನದ ಹತ್ರ ಏನಾದರೂ ಗಲೀಜಿದ್ರೆ ನಾನು ಯಾರು ಬರಲಿ ಬರದೇ ಇರಲಿ ಸುಮ್ಮನೆ ಮಲ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಟೈಮ್ ಇದ್ದಾಗ ನಾನು ಕೆಲವು ಟೆಂಪಲ್ಗಳಲ್ಲಿ ಪರ್ಕೆಗಳೆಲ್ಲ ಇಟ್ಟು ಬಂದುಬಿಟ್ಟಿರ್ತೀನಿ. ಸೊ ಹೋಗಿ ಕ್ಲೀನ್ ಮಾಡ್ತೀನಿ, ನಂಗೆ ಸಿಕ್ಕಾಗ ಹೋಗಿ ಕ್ಲೀನ್ ಮಾಡ್ತೀನಿ. ಆ ಗಲೀಜು ಒಬ್ಬಳೇ ಮಾಡ್ತಿರ್ತೀನಿ, ಯಾರಾದರೂ ಬಂದರೆ ಮಾಡಿ ಬನ್ನಿ ಮಾಡೋಣ ಅಂತ ಅಂದ್ಕೊಂಡು 1 ಅವರ್ ಸುಮ್ಮನೆ ಮನೇಲಿ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಮಾಡೋಣ ಅಂತ ಹೇಳಿ ಮಾಡ್ತಾ ಇರ್ತೀನಿ. ಏನಕ್ಕೆ ಅಂತಂದರೆ ಇದೆಲ್ಲವೂ ನಿಜವಾಗ್ಲೂ ನಮಗೆ ಗೊತ್ತಿಲ್ಲದೆ ನಮ್ಮ ಒಳಗಡೆ ಒಂದು ಆರ್ಗನೈಸ್ಡ್ ಆ್ಯಂಡ್ ಈಗೋನ ಬ್ರೇಕ್ ಮಾಡುವಂತಹ, ಯಾವಾಗಲೂ ಶರಣಾಗತಿ ಭಾವನೆಯಲ್ಲಿ ಇರೋಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ. ನಾನು ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ನನ್ನ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾನು ಮಾಡ್ತಾ ಇರ್ತೀನಿ. ಓಕೆ, ಆ್ಯಂಡ್ ಅದನ್ನು ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ಕ್ಲೀನ್ ಅಂದರೆ ಶುಚಿತ್ವದ ರಾಯಭಾರಿ ಜಪಾನಿನಲ್ಲಿ ಮೇರಿ ಕೋಂಡಾ ಅವರು ಏನು ಜಪಾನ್ನಲ್ಲಿ ಶುಚಿತ್ವದ ರಾಯಭಾರಿ. ಅವ್ರು ಹೇಳ್ತಾರಂತೆ, ಅವರೊಂದು ಅನ್ವೇಷಿಸಿದ್ದಾರಂತೆ. ಅದೇನೆಂದರೆ ಯಶಸ್ವಿ ಬದುಕು ಆರಂಭವಾಗೋದು ಸುತ್ತಲಿನ ವಾತಾವರಣದ ಮೇಲೆ. ಅಸ್ತವ್ಯಸ್ತವಾಗಿರುವ ಮನೆ, ಕೋಣೆ, ಕೆಲಸದ ಜಾಗ, ಕಂಪ್ಯೂಟರ್, ಬ್ಯಾಗು, ಮೊಬೈಲು, ವಾರ್ಡ್ರೂಬು ಎಲ್ಲವೂ ನಮ್ಮ ಗಮನವನ್ನು ಚದರಿಸುತ್ತೆ. ಆದ್ದರಿಂದ ಅದರಿಂದ ಮಾನಸಿಕ ಕಿರಿಕಿರಿ ಶುರುವಾಗುತ್ತೆ. ಅನಗತ್ಯ ವಸ್ತುಗಳು ಅನಗತ್ಯ ಯೋಚನೆಗಳಿಗೆ ಕಾರಣ ಮಾಡುತ್ತೆ. ಹಳೆಯ ಒಡೆದ ಸಾಮಗ್ರಿಗಳು ನಮ್ಮ ಅಸಮರ್ಥತೆಯನ್ನು ಮತ್ತು ಜೊತೆಯಿಲ್ಲದ ಸಾಕ್ಸ್ ನಾವು ಕಳೆದುಕೊಂಡಿರುವುದು, ಅಂದರೆ ಈಗ ಒಂದು ಸಾಕ್ಸ್ ಇರುತ್ತೆ, ಒಂದು ಸಾಕ್ಸ್ ಇರಲ್ಲ, ಅದು ಇವೆಲ್ಲವೂ ಕೂಡ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ಕೆಲವು ವಸ್ತುಗಳ ಜೊತೆಗೆ ಹಳೆಯ ನೋವಿನ ನೆನಪುಗಳು ಕೂಡ ಇರುತ್ತೆ. ಸೊ ಅದು ನಮಗೆ ಪದೇ ಪದೇ ನಮಗೆ ನೋವು ಮಾಡ್ತಾ ಇರುತ್ತೆ. ಆ ವಸ್ತುಗಳು ಅದೆಲ್ಲ ನೋಡ್ದಂಗೆ ನಮಗೆ ವಾಪಸ್ಸು ನೆಗೆಟಿವ್ ಭಾವನೆಗಳನ್ನು ಕ್ರಿಯೇಟ್ ಮಾಡುತ್ತೆ. ಬರ್ತ್ಡೇ ಗಿಫ್ಟ್ ಆಗಿರ್ಬೋದು, ಗ್ರೀಟಿಂಗ್ ಕಾರ್ಡ್ ಆಗಿರ್ಬೋದು, ಗೊಂಬೆ, ಪುಸ್ತಕ, ಬಟ್ಟೆ, ಶೂ ಪೀಸ್ಗಳು, ಫ್ಯಾನ್ಸಿ ವಸ್ತುಗಳು, ಪರ್ಫ್ಯೂಮು, ವಾಚು, ಕನ್ನಡಕ, ಅದರದ್ದು ಡಬ್ಬಿಗಳು ಎಲ್ಲವೂ. ಸಂಬಂಧಗಳು ಹೊಡೆದು ಹೋಗಿದ್ದರೂ ಕೂಡ ಈ ವಸ್ತುಗಳು ಸೂಕ್ತ ಮನಸ್ಸಿನ ಹಳೆಯ ಕಥೆಗಳನ್ನು ಹೇಳ್ತಾನೇ ಇರುತ್ತೆ. ಆದ್ದರಿಂದ ಇವುಗಳನ್ನು ಸಾಧ್ಯವಾದಷ್ಟು ಬೇಗ ಹೊರಹಾಕಿ ಗುಡಿಸಿ ಮನೆ ಮನಸ್ಸನ್ನು ಶುಚಿಗೊಳಿಸಿ. ಆಗ ಹೊಸ ವ್ಯಕ್ತಿ, ಹೊಸ ವಸ್ತುಗಳು, ಸಂಭ್ರಮದ ಘಟನೆಗಳು ಬದುಕನ್ನು ಪ್ರವೇಶಿಸಲು ಸಾಧ್ಯವಾಗುತ್ತೆ ಅಂತ ಕೋನ್ ಮೇರಿ ಅವರು ರಿಸರ್ಚ್ ಮಾಡಿ ಹೇಳಿದ್ದಾರೆ. ಇದನ್ನು ನಮ್ಮ ಭಾರತದ ಒಂದು ಏನು ಸಂಸ್ಕೃತಿ ಪ್ರಕಾರ ಯಾಕೆ ಹಬ್ಬಗಳಲ್ಲಿ ಇರಾಬರ ಎಲ್ಲ ಪಾತ್ರೆಗಳನ್ನು ತೊಳೆದು ಕ್ಲೀನ್ ಮಾಡಿ ಮಡಿ ಮೈಲಿಗೆ ಇವೆಲ್ಲ ಬಂದಿರೋದು ಯಾಕೆ ಅಂದರೆ, ನಾವು ಎಷ್ಟು ನಮ್ಮ ಸುತ್ತ ಇರೋ ವಸ್ತುಗಳನ್ನು ಕ್ಲೀನಾಗಿ ಇಟ್ಕೋತೀವಿ, ಎಷ್ಟು ನಾವು ನಮ್ಮನ್ನು ಕ್ಲೀನಾಗಿ ಇಟ್ಕೋತೀವಿ, ಅದರ ಜೊತೆಗೆ ನಮ್ಮ ಅಂತರಾತ್ಮವನ್ನು ನಾವೆಷ್ಟು ಕ್ಲೀನಾಗಿ ಇಟ್ಕೋತೀವಿ, ಅದು ನಮ್ಮ ಬದುಕನ್ನು ಡಿಸೈಡ್ ಮಾಡುತ್ತೆ. ವೆರಿ ಸಿಂಪಲ್, ನಾವು ಆರ್ಗನೈಸ್ಡಾಗಿ ಇಲ್ಲ ಅಂತ ಅಂದರೆ ಆ ಕೀ ಇಟ್ಟಿದ್ದೀನಿ, ಈ ಕೀ ಎಲ್ಲಿಟ್ಟಿದ್ದೀನಿ, ನನ್ನ ಗಾಡಿ ಕೀ ಎಲ್ಲಿ, ಗಾಡಿ ಕೀ ಎಲ್ಲಿ ಅಂತ ಹುಡುಕ್ತಾ ಇರ್ತೀವಿ, ಸಮಯ ವೇಸ್ಟ್ ಆಗುತ್ತೆ. ಸಮಯ ವೇಸ್ಟ್ ಆದಾಗ ನಾನು ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತೀನಿ. ಸೊ ಸ್ಟಾರ್ಟ್ ಮಾಡಿ ಹೋಗಬೇಕಾದ್ರೆ ಡಿಲೇ ಆಗಿರುತ್ತೆ, ಟ್ರಾಫಿಕ್ಕಿಗೆ ಸಿಗಾಕೊಳ್ತೀನಿ. ಆಲ್ರೆಡಿ ನಾನು ನನ್ನ ಕೀ ಎಲ್ಲೋ ಇಟ್ಬಿಟ್ಟಿದ್ದೀನಿ ಅನ್ನೋ ನೆಗೆಟಿವ್ ಫೀಲಿಂಗ್ಸ್ ಬಂದಿದೆ. ಅದೇ ಫೀಲಿಂಗಲ್ಲಿ ನಾನು ಹೋಗ್ತೀನಿ, ಸೊ ಟ್ರಾಫಿಕ್ ಸಿಗಾಕೋತೀನಿ, ಟ್ರಾಫಿಕ್ನ ಬೈಕೋತೀನಿ, ಮತ್ತೆ ಲೇಟಾಗಿ ಆಫೀಸ್ಗೆ ಹೋಗ್ತೀನಿ, ಮತ್ತೆ ಆಫೀಸಲ್ಲಿ ಲೇಟಾಗಿ ಬೈಸ್ಕೋತೀನಿ, ಅದೇ ಎನರ್ಜಿಯಲ್ಲಿ ಕೆಲಸ ಮಾಡ್ತೀನಿ, ಅವತ್ತಿನ ಕೆಲಸ ಸರಿಯಾಗಿ ಮಾಡಲ್ಲ, ಸುಸ್ತಾಗುತ್ತೆ. ಅದೇ ಎನರ್ಜಿಲಿ ವಾಪಸ್ ಬರ್ಬೇಕಾದ್ರೆ ಮತ್ತೆ ಟ್ರಾಫಿಕ್ಕು, ಮತ್ತೆ ಮನೆಗೆ ಬಾ, ಮತ್ತೆ ಜಗಳ, ಈ ಕೀಯಿಂದನೇ ಇಷ್ಟೆಲ್ಲ ಆಯಿತು ಅಂತ. ಕೀಯಿಂದ ಅಲ್ಲ, ನಾವು ಆರ್ಗನೈಸ್ಡಾಗಿ ಇಲ್ಲದೇ ಇರೋ ಕಾರಣದಿಂದ ಇವೆಲ್ಲ ಆಗ್ತಾ ಇರೋದು. ಆ್ಯಂಡ್ ನಿಜಕ್ಕೂ ಇದನ್ನು ನಾನೊಂದು ಎಕ್ಸ್ಪೆರಿಮೆಂಟ್ ಮಾಡಿರೋದನ್ನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ತುಂಬ ವರ್ಷದಿಂದ ನಾನು ಇದನ್ನು ಫಾಲೋ ಮಾಡ್ತಾ ಇದ್ದೀನಿ ಕೂಡ. ಆ್ಯಂಡ್ ನನಗೆ ತುಂಬ ಕ್ಲಾರಿಟಿ ಸಿಕ್ಕಿದೆ. ಇದನ್ನು ನಾನು ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲೂ ಕೂಡ ಹೇಳ್ತಾ ಇದ್ದೀನಿ ಹೇಗೆ ಹೇಗೆ ಮಾಡಬೇಕು ಅಂತ. ಹಾಗೆ ನನ್ನ ಮಾಸ್ಟರ್ ಕೂಡ ನಾನು ಕ್ಲಾಸಿಗೆ ಹೋದಾಗ ಇದ್ರ ಬಗ್ಗೆ ಹೇಳಿದರು. ಅದೇನು ಅಂತ ನಾನು ಇವಾಗ ಹೇಳ್ತೀನಿ. ಇದ್ರ ಮುಂದಿನ ದಿನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಅದೇನೆಂದರೆ, ನಾನು ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ನನ್ನ ವಾರ್ಡ್ರೂಬ್ಗಳನ್ನು, ಇವತ್ತು ಈ ರೂಮು ಅಂದರೆ ಇವಾಗ ಮನೇಲಿ ಎಷ್ಟು ರೂಮ್ ಇದೆ ಅಷ್ಟು, ಇವತ್ತೊಂದು ರೂಮ್, ನಾಳೆ ಒಂದು ರೂಮ್, ಈ ಥರ, ಇವತ್ತು ಹಾಲು, ಇವತ್ತು ಅಡುಗೆ ಮನೆ, ಈ ಥರ ಒಂದೊಂದು ದಿನ ಒಂದೊಂದು ಪ್ಲೇಸ್ನ ಕ್ಲೀನ್ ಮಾಡ್ಕೋತೀವಿ. ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಮ್ಮೆನಾದ್ರೂ ನಾವು 4 ದಿನ 1 ಅವರ್ ಅಂತ, ಬೆಳಗ್ಗೆ 1 ಅವರ್ ಬೇಗ ಎದ್ಬಿಟ್ಟು ಮಾಡೋದು, ಅಥವಾ ಗ್ಯಾಪಲ್ಲಿ ನಾವು ಬಟ್ಟೆಗಳನ್ನು ಜೋಡಿಸ್ಕೊಳ್ಳೋದಾಗಿರ್ಬೋದು ಮಾಡ್ತೀವಿ. ಆ್ಯಂಡ್ ಎವ್ರಿ ಮಂತ್ ಒನ್ಸ್ ನಮ್ಮ ಸ್ಕ್ರೀನ್ಗಳು, ಕಿಟಕಿಗಳಲ್ಲಿರೋ ಸ್ಕ್ರೀನು, ಎಲ್ಲವೂ ಕೂಡ ವಾಶ್ ಮಾಡ್ತೀವಿ, ಮತ್ತು ಹೊಸದನ್ನು ಹಾಕ್ತೀವಿ. ಆ್ಯಂಡ್ ರೂಮಲ್ಲೂ ಕೂಡ ಒಂದೇ ಥರ ಇರೋದಕ್ಕೆ ಬಿಡಲ್ಲ. ಈ ತಿಂಗಳು ಬೇರೆ ಕಲರ್ ಸ್ಕ್ರೀನ್ ಹಾಕಿದರೆ ನೆಕ್ಸ್ಟ್ ಮಂತು ಬೇರೆ ರೂಮಲ್ಲಿರೋ ಸ್ಕ್ರೀನ್ನ ಈ ರೂಮಿಗೆ ಹಾಕೋದು, ಒಂದು ಡಿಫ್ರೆಂಟ್ ಚೇಂಜ್ ಇರುತ್ತೆ ಅಂತ. ಈವನ್ ನಾನು ಝೀರೋ ಕ್ಯಾಂಡಲ್ ನಾನು ಮಾಡಬೇಕಾದ್ರೂ ಒಂದು ತಿಂಗಳು ನಮ್ಮ ರೂಮಲ್ಲಿ ಗ್ರೀನ್ ಕಲರ್ ಝೀರೋ ಕ್ಯಾಂಡಲ್ ಇದ್ದರೆ, ಇನ್ನೊಂದು ರೂಮಲ್ಲಿ ಬ್ಲೂ ಕಲರ್ ಇದ್ದರೆ ಚೇಂಜ್ ಮಾಡ್ತೀನಿ. ಬ್ಲೂನ ನಮ್ದಕ್ಕೆ ಹಾಕೋತೀನಿ, ಗ್ರೀನ್ನ ಅಲ್ಲಿಗೆ ಹಾಕ್ತೀನಿ. ಒಂದು ಹೊಸ ಹೊಸ ಒಂದು ಡಿಫ್ರೆನ್ಸ್ ಕೊಡುತ್ತೆ, ಒಂದು ಖುಷಿ ಕೊಡುತ್ತೆ. ಆ್ಯಂಡ್ ಯಾವಾಗ ಮನೆ ಕ್ಲೀನ್ ಮಾಡ್ತೀವಿ ಆಗ ನಮಗೆ ತುಂಬ ರಿಲೀಫ್ ಅನಿಸುತ್ತೆ. ಯಾವಾಗ ಆರ್ಗನೈಸ್ಡ್ ಆಗಿರ್ತೀವಿ ಆವಾಗ ನಮ್ಮ ಕೆಲಸಗಳು ಸ್ಪೀಡಾಗಿ ಮಾಡ್ತೀವಿ, ಪ್ಲ್ಯಾನಿಂಗ್ ಮಾಡ್ಕೋತೀವಿ, ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡ್ತೀವಿ. ಆ್ಯಂಡ್ ಇದು ತುಂಬ ಇಂಪಾರ್ಟೆಂಟ್, ಯಶಸ್ವಿ ಬದುಕಿಗೆ ಇದು ತುಂಬ ಇಂಪಾರ್ಟೆಂಟು. ಎಲ್ಲಿಟ್ಟಿದ್ದೀನಿ ಅಂತ ಹುಡುಕ್ಲೇಬಾರ್ದು. ಎಲ್ಲಿಟ್ಟಿದ್ದೀನಿ ಅಂತ ಹುಡುಕ್ತಿದ್ದೀನಿ ಅಂದರೆ ನನ್ನ ಲೈಫು ಕೂಡ ಎಲ್ಲೋ ಕಳೆದೋಗ್ತಾ ಇದೆ ಅಂತಲೇ ಅರ್ಥ ಅಂತ. ಆ್ಯಂಡ್ ನಾನು ತುಂಬ ವರ್ಷದಿಂದ ಫಾಲೋ ಮಾಡ್ತಾ ಇರೋದೇನೆಂದರೆ, ನಾಳೆ ಏನು ಬಟ್ಟೆ ಹಾಕ್ಕೋಬೇಕು ನಾನು ಆಫೀಸ್ಗೆ, ಅದರದ್ದು ಫುಲ್ ಸೆಟ್ಟನ್ನು ನಾನು ಬಟ್ಟೆನ ಪ್ಯಾಕ್ ಮಾಡಿ ಅದ್ರ ಮೇಲೆ ಟವಲ್ನ ಸುತ್ತಬಿಟ್ಟು ಸ್ನಾನಕ್ಕೆ ಹೋಗುವಂಥ ಜಾಗದಲ್ಲಿ ನೈಟೇ ಇಟ್ಬಿಡ್ತೀನಿ ಒಂದು. ಸೆಕೆಂಡ್ ಥಿಂಗ್, ನಾನೇನಾದರೂ ಫಂಕ್ಷನ್ಸ್ ಅಥವಾ ಈವೆಂಟ್ಸ್ಗೆ ಹೋಗಬೇಕು ಅಂದರೆ ಹಿಂದಿನ ದಿನಾನೇ ಎಲ್ಲ ರೆಡಿ ಮಾಡಿ ಶೂವು, ಸಾಕ್ಸು, ಬ್ಯಾಗು ಏನಿದೆ ಎಲ್ಲ ಆರ್ಗನೈಸ್ಡ್ ಆಗಿ ಇಡ್ತೀನಿ. ಆ್ಯಂಡ್ ಇನ್ನೊಂದು ಸತ್ಯ ಹೇಳ್ತೀನಿ, ಈಗ ಈವೆಂಟ್ಸ್ಗಳಿಗೆ ಹೋಗಬೇಕಾದ್ರೆ ಮೇಕಪ್ ಮಾಡ್ಕೊಳ್ತೀವಿ ಅಲ್ವಾ ಸಾಮಾನ್ಯವಾಗಿ, ಅಥವಾ ಬೆಳಗ್ಗೆ ನಾವು ಮಾಮೂಲಿ ರೆಡಿ ಆಗಬೇಕಾದ್ರೂ ಫಸ್ಟು ನಾನು ಹೆಂಗೆ ಆರ್ಗನೈಸ್ಡಾಗಿ, ತುಂಬ ಸೂಕ್ಷ್ಮ ವಿಚಾರ ಹೇಳ್ತೀನಿ, ಇದನ್ನು ಇಡೀ ಲೈಫ್ಗೆ ಚಿಕ್ಕ ಚಿಕ್ಕ ವಿಚಾರ ಬಟ್ ತುಂಬ ದೊಡ್ಡ ದೊಡ್ಡ ಏನು ಹೇಳ್ತಾರೆ ಖುಷಿ ಕೊಡುತ್ತೆ ಇದು. ಫಾರ್ ಎಕ್ಸಾಂಪಲ್, ಕೋಂಬ್ ಅಂದರೆ ಲೈಕ್ ಬಾಚನ್ಗೆ ಇಟ್ಟಿರ್ತೀನಿ, ಅದಾದ ಮೇಲೆ ಒಂದು ಏನು ಕ್ಲಿಪ್ ಹಾಕ್ಕೊಳ್ಳೋದಾದರೆ ಕ್ಲಿಪ್ ಇಟ್ಟಿರ್ತೀನಿ ಅದ್ರ ಪಕ್ಕ. ಎಲ್ಲ ನಾನು ಅಲ್ಲೊಂದು ಬಾಕ್ಸಲ್ಲಿ ಒನ್ ಬೈ ಒನ್ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು ಅಂತ ಇಟ್ಟಿರ್ತೀನಿ. First cream, next powder, next ಬೊಟ್ಟು ಇಟ್ಕೊಳ್ಳೋದು ಅಂತ. ಅಂದರೆ ಫಸ್ಟು ಬಾಚನ್ಗೆ, ಅದಾದಮೇಲೆ ಒಂದು ಏನು ರಬ್ಬರ್ ಬ್ಯಾಂಡು, ಸೊ ಅದಾದ ಮೇಲೆ ಕ್ರೀಮು, ಅದಾದಮೇಲೆ ಪೌಡ್ರು, ಅದಾದಮೇಲೆ ಬೊಟ್ಟು, ಹಿಂಗೆ ಇಟ್ಟಿರ್ತೀನಿ ನಾನು. ಲಾಸ್ಟಲ್ಲಿ ಬಾಡಿ ಲೋಷನ್ ಹಿಂಗೆ ಇಟ್ಕೊಂಡಿರ್ತೀನಿ. ಸೊ ನಂಗೆ ಏನಂದರೆ ನಾನು ಬರ್ತಾ ಇದ್ದಂಗೆ ಫಸ್ಟ್ ಇದು, ಸೆಕೆಂಡ್ ಇದು, ಥರ್ಡ್ ಇದು, ಫೋರ್ತ್ ಇದು, ಪಟ್ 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 ಅಂತ ಆಗೋಗುತ್ತೆ. ಸೊ ಬೆಳಗ್ಗೆ ಯಾವ ಬಟ್ಟೆ ಹಾಕ್ಕೊಬೇಕು ರೆಡಿ ಇರುತ್ತೆ, ದುಪಟ್ಟ ಎಲ್ಲಿದೆ, ಪ್ಯಾಂಟ್ ಎಲ್ಲಿದೆ, ಟಾಪ್ ಎಲ್ಲಿದೆ ಅಂತ ಹುಡ್ಕೋ ನೆಸೆಸಿಟಿ ಇರೋದಿಲ್ಲ. ಆ್ಯಂಡ್ ಇವೆಲ್ಲವೂ ತುಂಬಾ ಹೆಲ್ಪ್ ಮಾಡುತ್ತೆ ಇದೆಲ್ಲನೂ ಕೂಡ. ಆ್ಯಂಡ್ ಎವ್ರಿ ವೀಕ್ ಒನ್ಸ್ ನನ್ನ ಬ್ಯಾಗ್ನ ಕ್ಲೀನ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಎನಿ ಟೈಮ್ ನನ್ನ ಬ್ಯಾಗ್ ತುಂಬ ಕ್ಲೀನಾಗಿರುತ್ತೆ. ಆ್ಯಂಡ್ ಆರ್ಗನೈಸ್ಡಾಗಿ NLPಯಲ್ಲಿ ನಮ್ಮ ಬ್ಯಾಗನ್ನು ನೋಡಿ ಕೂಡ ನಾವು ಆರ್ಗನೈಸ್ಡಾಗಿ ಇದೀವೋ ಇಲ್ವೋ ಅಂತ ಹೇಳ್ತಾರೆ. ಆ್ಯಂಡ್ ನಾನು NLP ಮಾಡಬೇಕಾದ್ರೆ ಲೈಕ್ ಸುಮ್ಮನೆ ಮಾತಾಡ್ತಾ NLP ಆಗಿರೋ ಅಂಥ ಒಬ್ಬರು ಜೊತೆ ನಾನು ಮಾತಾಡಬೇಕಾದ್ರೆ ಅವ್ರು ಜಸ್ಟ್ ನನ್ನ ಬ್ಯಾಗ್ನ ನೋಡಿಬಿಟ್ಟು ನಂಗೆ ಅನಿಸುತ್ತೆ ನೀವು ನಿಮ್ಮ ಲೈಫಲ್ಲಿ ತುಂಬ ಆರ್ಗನೈಸ್ಡ್ ಅಂತ ಹೇಳಿದ್ರು. ನಾನು ಹೌದು ಆರ್ಗನೈಸ್ಡ್, ಬಟ್ ಹೇಗೆ ಗೊತ್ತಾಯ್ತು ನಿಮಗೆ ಅಂತ ಕೇಳಿದೆ. ನಾನಿನ್ನೂ ಆವಾಗ NLP ಕಲೀತಾ ಇದ್ದೆ, ಅವ್ರು ಆಲ್ರೆಡಿ ಕಲ್ತಿದ್ರು.
ಹೇಗೆ ಗೊತ್ತಾಯಿತು ನಿಮಗೆ ಅಂದರೆ ನಿಮ್ಮ ಬ್ಯಾಗಿಂದ ಅಂದರು. ಹೇಗೆ ಬ್ಯಾಗಿಂದ ಗೊತ್ತಾಗುತ್ತೆ ಅಂದಾಗ ಅವ್ರು ಹೇಳಿದ್ರು, ಬ್ಯಾಗ್ ಸೈಜು, ಬ್ಯಾಗಲ್ಲಿ ಏನೇನು ಇಟ್ಕೊಂಡಿರ್ತೀವಿ, ಹೇಗೆ ಇಟ್ಕೊಂಡಿರ್ತೀವಿ, ಇದರಲ್ಲೇ ನಿಮ್ಮ ಲೈಫ್ ಎಷ್ಟು ಆರ್ಗನೈಸ್ಡ್ ಆಗಿ ನೋಡ್ತೀರಾ ಅಂತ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಆಮೇಲೆ ನಾನು NLP ಎಲ್ಲ ಕಲಿತಾ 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 ಗೊತ್ತಾಯಿತು, ಓಹೋ ಹೇಗೆ ಫೈಂಡ್ ಔಟ್ ಮಾಡಬೇಕು ಪೀಪಲ್ಸ್ ಲೈಫ್ನ ಆ್ಯಂಡ್ ನಮ್ಮ ಲೈಫ್ ಹೇಗೆ ರೆಡಿ ಆಗುತ್ತೆ ಅಂತ. ಸೊ ಎಷ್ಟು ಅದ್ಭುತ ಎಜುಕೇಷನ್. ನನ್ನ ಭಾವನೆಗಳಿಗೊಂದು ಶಾಲೆಯಲ್ಲಿ ಹೇಳೋ 80% ಇಲ್ಲೇ ಹೇಳ್ತಾ ಇದ್ದೀನಿ. ಓಕೆ, ಸೊ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಜೀವನ ಕ್ಲೀನಾಗಿರುತ್ತೆ, ಕ್ಲಾರಿಟಿ ಇರುತ್ತೆ, ಬ್ಯೂಟಿಫುಲ್ ಲೈಫ್ ಕ್ರಿಯೇಟ್ ಮಾಡ್ಕೊಬೋದು ಅನ್ನೋದೆಲ್ಲ ಇಲ್ಲಿ ಹೇಳಿದ್ದಾರೆ. ಹೇಗೆ ಹೇಗೆ ಸ್ಟೆಪ್ ಬೈ ಸ್ಟೆಪ್ ನಾವು ಏನೇನನ್ನು ಮಾಡ್ಕೋಬೋದು ಅನ್ನೋದನ್ನು ನಾವು ನಾಳಿನ ಒಂದು ಎಪಿಸೋಡಲ್ಲಿ ನೋಡೋಣ. Thank you.